ಮಸೀದಿ ಮುಂದೆ ಯಾವತ್ತಲೂ ಒಂದು ಪೊಲೀಸ್ ವ್ಯಾನ್ ಇರ್ತದೆ. ಚಪ್ಪಲಿಗಳನ್ನು ಯಾರು ಎಸೆದರು ಸರ್ಕಾರ ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದೆಯಾ? ಇದು ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತೀವಿ. ಈ ಮುಸಲ್ಮಾನರನ್ನು ಓಲೈಕೆ ಮಾಡೋದು ಬಿಡ್ರಿ ನೀವು. ಹಿಂದೂ ಸಮಾಜವನ್ನು ಎದುರಿಸಬೇಕಾದ್ರೆ ಬಹಳಷ್ಟು ಸರಳವಾದಂತಹ ವಿಷಯ ಅಲ್ಲ. ನಿಷೇಧಾಜ್ಞೆ ಇದ್ದರೂ ಸಹಿತ ನಿರ್ಣಯ ತೆಗೆದುಕೊಂಡ ನಂತರ ನಾವು ಇನ್ನೊಮ್ಮೆ ಮೆರವಣಿಗೆ ಮಾಡೇ ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳ್ತೀವಿ. ಮಸೀದಿ ಮುಂದೆ ಯಾವತ್ತಲೂ ಒಂದು ಪೊಲೀಸ್ ವ್ಯಾನ್ ಇರ್ತದೆ. ಅಲ್ಲಿ ಕಲ್ಲುಗಳು ಹೇಗೆ ಹೋದು, ಚಪ್ಪಲಿಗಳನ್ನು ಯಾರು ಎಸೆದರು? ಅದಕ್ಕಾಗಿ ಕೂಲಂಕುಷವಾಗಿ ಇದನ್ನು ಚರ್ಚೆ ಮಾಡಿ. ಈ ಧೈರ್ಯ ಯಾಕೆ ಬರ್ತಾ ಇದೆ? ಸರ್ಕಾರ ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದೆಯಾ? ಸರ್ಕಾರ ಅವರ ಹಿಂದೆ ಇದ್ದದ್ರಿಂದಲೇ ಇಷ್ಟು ಧೈರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಯಾವತ್ತಿಗೂ ಮುಸಲ್ಮಾನ್ ಓಲೈಕೆ ಮಾಡ್ತಕ್ಕಂಥ ಮೇಲೆ ಇದ್ದಂಥ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡದ್ದು ಗೊತ್ತದೆ ಅವ್ರಿಗೆ ಡಿಜೆ ಹಳ್ಳಿಯಲ್ಲಿ ಏನಾಗಿದೆ. ಹೀಗಾಗಿ ಅವರು ಧೈರ್ಯ ಮಾಡ್ತಾ ಇದ್ದಾರೆ. ಹಿಂದೂ ಸಮಾಜವನ್ನು ಎದುರಿಸಬೇಕಾದ್ರೆ ಬಹಳಷ್ಟು ಸರಳವಾದಂತಹ ವಿಷಯ ಅಲ್ಲ. ಸರ್ಕಾರ ಅವರಿಗೆ ಕುಮ್ಮಕ್ಕು ಕೊಡುವುದನ್ನು ನಿಲ್ಲಿಸಿ, ಯಾರೋ ನಾಲ್ಕು ಮಂದಿ ತಾವೇ ತಮ್ಮ ಅಂಗಡಿಗಳನ್ನು ಸುಟ್ಟುಕೊಂಡು ನಾಳೆ ಸರ್ಕಾರದ ಮುಂದೆ ಹೋಗಿ ಲಕ್ಷಾಂತರ ರೂಪಾಯಿ ನಮ್ದು ಹಾನಿಯಾಗಿದೆ ಅಂತ ಅವರೇ ಹೇಳ್ಕೊಂಡು ಸರ್ಕಾರ ಕಡೆಯಿಂದ ದುಡ್ಡು ತಗೋತಾರೆ. ಸರ್ಕಾರ ಕೂಡ ಅವ್ರಿಗೆ ದುಡ್ಡು ಕೊಡ್ಲಿಕ್ಕೆ ತಯಾರಾಗಿ ನಿಂತಿರ್ತದ. ಇದು ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತೀವಿ. ಈ ಮುಸಲ್ಮಾನರನ್ನು ಓಲೈಕೆ ಮಾಡೋದು ಬಿಡ್ರಿ ನೀವು. ಶಿವಾಜಿ ಮಹಾರಾಜ್ ಅಂತ ಮೆರವಣಿಗೆ ಮೇಲೆ ಕಲ್ಲು ಆಗ್ತದಂತಂದ್ರೆ ಇದು ಬಹಳ ಗಂಭೀರವಾದಂತಹ ವಿಷಯ. ಇದು ಕೇವಲ ಬಾಗಲಕೋಟೆಗೆ ಸಂಬಂಧಪಟ್ಟಂತದ್ದಲ್ಲ, ಇದು ಪೂರ್ಣ ಕರ್ನಾಟಕಕ್ಕೆ ಇದರ ಕಾವು ಹತ್ತದ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನು ಮಾಡಬೇಕು ಅನ್ನತಕ್ಕಂಥ ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ
ಅನೇಕ ಜನ ಇನ್ನೊಮ್ಮೆ ಮೆರವಣಿಗೆ ಮಾಡಬೇಕು ಅನ್ನತಕ್ಕಂಥದ್ದು ಪ್ರಸ್ತಾವನೆ ಇಟ್ಟಿದ್ದಾರೆ. ನಾವೆಲ್ಲರೂ ಕೂಡಿ ವಿಚಾರ ಮಾಡಿ ಮುಂದೇನು ಆಗಬೇಕು ಅನ್ನತಕ್ಕಂಥದ್ದು ಅತ್ಯಂತ ಗಂಭೀರವಾಗಿ ವಿಚಾರ ಮಾಡಿ ತಮ್ಮೆಲ್ಲರ ಗಮನಕ್ಕೆ ತರ್ತೇನೆ. ಯಾವುದೇ ಕ್ರಮ ತೆಗೆದುಕೊಳ್ಳೋದಿಲ್ಲ. ನಿಮಗೂ ಗೊತ್ತದೆ, ಎಲ್ಲರಿಗೂ ಗೊತ್ತದ. ಎಲ್ಲರೂ ವಾಟ್ಸಪ್ ನೋಡಿದ್ದಾರೆ, ಚಪ್ಪಲಿ ಹ್ಯಾಂಗ್ ಬಂದ್ ಬಿದ್ದದ ನೋಡಿದ್ದಾರೆ, ಕಲ್ಲು ಹ್ಯಾಂಗ್ ಬಂದ ನೋಡಿದ್ದಾರೆ. ಯಾರೋ ನಾಲ್ಕು ಜನರನ್ನು ಹಿಡ್ಕೊಂಡು ಹೋಗಿ ಅವ್ರಿಗೆ ಕೂಡಿಸಿ ಮುಗಿಸ್ಬಿಡ್ತಕ್ಕಂಥದ್ದಲ್ಲ. ಅಲ್ಲಿ ಯಾರು ಇದ್ದಾರೆ, ಅದಕ್ಕೆ ಜವಾಬ್ದಾರ ಯಾರು? 200 ಜನ ಸೇರ್ಸ್ಲಿಕ್ಕೆ ಜವಾಬ್ದಾರಿ ಯಾರು? ಅಲ್ಲಿ ಮೌಲ ಮೌಲಿ ಇವ್ರಿಗೆ ಹಿಡ್ಕೊಂಡು ಬಂದು ಇವ್ರಿಗೆ ವಿಚಾರಣೆ ಮಾಡ್ರಿ ಅನ್ನತಕ್ಕಂಥ ಮಾತು ಹೇಳ್ತಾ ಇದ್ದೇನೆ.
ಸರ್, ಇವತ್ತಿನ ಸಭೆ ನಿರ್ಧಾರ ಏನಾಯ್ತು ಕೊನೆಯದಾಗಿ?
ಏನು ಇನ್ನೂ ಮಾಡ್ತಾ ನೀವು ಇದ್ರಿ, ಏನ್ ಮಾಡಬೇಕು ಅನ್ನತಕ್ಕಂಥ ನಿರ್ಣಯ ಈಗ ಮಾಡ್ತಾ ಇದ್ದೀವಿ. ಈಗಾಗಲೇ ಎಲ್ಲರ ಅಭಿಪ್ರಾಯ ಏನಿದೆ, ಇನ್ನೊಮ್ಮೆ ಛತ್ರಪತಿ ಶಿವಾಜಿ ಮಹಾರಾಜರ ಮೆರವಣಿಗೆ ಮಾಡಬೇಕು ಅನ್ನತಕ್ಕಂಥ ಅಭಿಪ್ರಾಯ ಹಿಂದೂ ಸಮಾಜದಿದೆ.
ನಾವು ಅಂತ ಮಾಡಬೇಕು ಅಂತ ನಿರ್ಣಯ ಮಾಡಿದ್ರೆ ಮಾಡೇ ಮಾಡ್ತೀವಿ. ಆ ನಿಷೇಧಾಜ್ಞೆ ಹಿಂದ್ ತಕ್ಕೋಬೇಕು ಅಂತ ಹೇಳ್ತೀವಿ. ಆ ನಿಷೇಧಾಜ್ಞೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ದು ನಾಳೆ ಹಿಂದೂ ಸಮಾಜ ಉತ್ಸವ ಇದೆ, ಎದಕ್ ಮಾಡ್ತೀರಿ? ನಾವು ಆ ನಿಷೇಧಾಜ್ಞೆ ಇದ್ದರೂ ಸಹಿತ ನಿರ್ಣಯ ತೆಗೆದುಕೊಂಡ್ರ ನಂತರ ನಾವು ಇನ್ನೊಮ್ಮೆ ಮೆರವಣಿಗೆ ಮಾಡೇ ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳ್ತೀವಿ.